ನೆರೆಹೊರೆ ಮೊದಲು ಎನ್ನುವ ನೀತಿಗೆ ಬದ್ಧವಾಗಿರುವ ಭಾರತ ತನ್ನ ನೆರೆಯ ದೇಶಗಳಲ್ಲಿ ಯಾವುದೇ ರೀತಿಯ ವಿಪತ್ತುಗಳು ಸಂಭವಿಸಿದರೂ ಮೊದಲಿಗನಾಗಿ ಸ್ಪಂದಿಸುತ್ತದೆ. ನೆರೆಯ ರಾಷ್ಟ್ರಗಳು ಮಾತ್ರವಲ್ಲ, ದೂರ ದೂರದ ರಾಷ್ಟ್ರಗಳಲ್ಲಿ ವಿಪತ್ತು ಸಂಭವಿಸಿದಾಗಲೂ ತನ್ನಿಂದಾದ ನೆರವುಗಳನ್ನು ಕಳುಹಿಸುವ ಮೂಲಕ ಭಾರತ ಇಡೀ ಜಗತ್ತಿಗೆ ವಸುದೈವ ಕುಟುಂಬಕಂ ಧ್ಯೇಯವನ್ನು ಸಾರಿ ಸಾರಿ ಹೇಳಿದೆ. ಆಪರೇಷನ್ಗಳ ಮೂಲಕ ವಿಪತ್ತು ಪೀಡಿತ ರಾಷ್ಟ್ರಗಳಿಗೆ ಸಹಾಯ ಹಸ್ತ, ಮಾನವೀಯ ನೆರವಿನ ಜೊತೆಗೆ ಶಾಂತಿಯ ಸಂದೇಶ ಸಾರುವ ಏಕೈಕ ರಾಷ್ಟ್ರ ಭಾರತ. ಹಾಗಾದ್ರೆ ಕಳೆದ 10 ವರ್ಷಗಳಲ್ಲಿ ಭಾರತ ಯಾವೆಲ್ಲ ದೇಶಗಳಿಗೆ ನೆರವು ನೀಡಿತ್ತು? ಈ ನೆರವು ಕಾರ್ಯಾಚರಣೆಗಳಿಗೆ ಭಾರತ ಇಟ್ಟಿದ್ದ ವಿಶೇಷ ಹೆಸರುಗಳೇನು? ಈವರೆಗೆ ಭಾರತ ಹೇಗೆಲ್ಲ ಮಿತ್ರ ರಾಷ್ಟ್ರಗಳಿಗೆ ತನ್ನ ಸಹಾಯ ಹಸ್ತವನ್ನು ಚಾಚಿದೆ ಎಂಬುದರ ಕುರಿತು ಸಣ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ. ಆಪರೇಷನ್ ನೀರ್ 2014 ಡಿಸೆಂಬರ್. ಮಾಲ್ಡೀವ್ಸ್ನ ಮಾಲಿಯಲ್ಲಿ ನೀರು ಮತ್ತು ಒಳಚರಂಡಿ ಕಂಪನಿಯಲ್ಲಿ ಸಂಭವಿಸಿದ ಭೀಕರ ಬೆಂಕಿ ಅವಘಡದ ನಂತರ ಭಾರತವು ಆಪರೇಷನ್ ನೀರ್ ಎಂಬ ಮಾನವೀಯ ನೆರವು ಕಾರ್ಯಾಚರಣೆಯನ್ನು ನಡೆಸಿ ಏರ್ಲಿಫ್ಟ್ ಮೂಲಕ ಪ್ಯಾಕೆಟ್ ಮಾಡಿದ ಕುಡಿಯುವ ನೀರನ್ನು ಕಳುಹಿಸಿಕೊಟ್ಟಿತು. OperationMaitri 2015 ಏಪ್ರಿಲ್. ನೇಪಾಳ ಎಂಬ ಪುಟ್ಟ ರಾಷ್ಟ್ರ ಭೀಕರ ಭೂಕಂಪಕ್ಕೆ ತುತ್ತಾದಾಗ ಆಪರೇಷನ್ ಮೈತ್ರಿ ಆರಂಭಿಸಿ 43 ಟನ್ ಪರಿಹಾರ ಸಾಮಗ್ರಿಗಳನ್ನ, ವೈದ್ಯಕೀಯ ಪರಿಕರಗಳನ್ನ ಕಳುಹಿಸಿತು. ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸಲು ಡೇರೆಗಳನ್ನು ನಿರ್ಮಿಸಲು ಸಹಾಯ ಮಾಡಿತು. OperationSamudraMaitri 2018 ಅಕ್ಟೋಬರ್. ಇಂಡೋನೇಷ್ಯಾದಲ್ಲಿ ಸುಲಾವೆಸಿ ಭೂಕಂಪ ಮತ್ತು ಸುನಾಮಿ ಅಪ್ಪಳಿಸಿದಾಗ ಸಂತ್ರಸ್ತರಾದವರಿಗೆ ಸಹಾಯ ಹಸ್ತ ಚಾಚಲು ಆಪರೇಷನ್ ಸಮುದ್ರ ಮೈತ್ರಿ ಆರಂಭಿಸಿ ಅಪಾರ ಸಂಖ್ಯೆಯ ಪರಿಹಾರ ಸಾಮಗ್ರಿಗಳ ಜೊತೆಗೆ ಫೀಲ್ಡ್ ಹಾಸ್ಪಿಟಲ್ ನಿರ್ಮಾಣ ಮಾಡಲು ವೈದ್ಯಕೀಯ ಸಿಬ್ಬಂದಿ ಮತ್ತು ಸಲಕರಣೆಗಳನ್ನು ಭಾರತ ಕಳುಹಿಸಿಕೊಟ್ಟಿತು. Operationsanjeevini 2020 ಏಪ್ರಿಲ್. ಕೋವಿಡ್ ಸಾಂಕ್ರಾಮಿಕದಿಂದ ತತ್ತರಗೊಂಡಿದ್ದ ಮಾಲ್ಡೀವ್ಸ್ಗಾಗಿ ಭಾರತ ಆಪರೇಷನ್ ಸಂಜೀವಿನಿ ಆರಂಭಿಸಿ ಸಾಕಷ್ಟು ಔಷಧ ಮತ್ತು ವೈದ್ಯಕೀಯ ಉಪಕರಣಗಳನ್ನು ಕಳುಹಿಸಿಕೊಟ್ಟಿತು. vaccinemaitri 2021 ಜನವರಿ. ಕೋವಿಡ್ ಸಾಂಕ್ರಾಮಿಕದಿಂದ ಜಗತ್ತು ಬಾಧಿತಗೊಂಡಿದ್ದ ಸಂದರ್ಭದಲ್ಲಿ ವ್ಯಾಕ್ಸಿನ್ ಮೈತ್ರಿಯನ್ನು ಆರಂಭಿಸಿ 100ಕ್ಕೂ ಅಧಿಕ ದೇಶಗಳಿಗೆ ಭಾರತ ವ್ಯಾಕ್ಸಿನ್ ಮತ್ತು ಇತರ ವೈದ್ಯಕೀಯ ನೆರವುಗಳನ್ನು ಕಳುಹಿಸಿಕೊಟ್ಟಿತು. operationdosth 2023 February. Turkey ಮತ್ತು ಸಿರಿಯಾದಲ್ಲಿ ಸಂಭವಿಸಿದ ಪ್ರಬಲ ಭೂಕಂಪಗಳ ಸಂದರ್ಭ ಭಾರತ ಆಪರೇಷನ್ ದೋಸ್ತ್ ಆರಂಭಿಸಿ ಅಲ್ಲಿನ ಶೋಧ ಕಾರ್ಯ ಮತ್ತು ರಕ್ಷಣಾ ಕಾರ್ಯಾಚರಣೆಗೆ ಬೆಂಬಲ ನೀಡಿತು. OperationSadbhav 2024 September. Typhoon Yagi ಚಂಡಮಾರುತದಿಂದ ಬಂಧಿಸಲ್ಪಟ್ಟ ವಿಯೆಟ್ನಾಂ, ಲಾವೋಸ್ ಮತ್ತು ಮ್ಯಾನ್ಮಾರ್ಗಳಿಗೆ ಮಾನವೀಯ ನೆರವು ನೀಡಲು ಭಾರತ ಆಪರೇಷನ್ ಸದ್ಭಾವ್ ಆರಂಭಿಸಿ ಅಪಾರ ಪ್ರಮಾಣದ ನೆರವು ಸಾಮಗ್ರಿಗಳನ್ನು ರವಾನಿಸಿತು. OperationBrahma 2025 ಮಾರ್ಚ್. ಭೀಕರ ಭೂಕಂಪದಿಂದ ಪೀಡಿತಗೊಂಡು ನಲುಗಿ ಹೋಗಿರುವ ಮ್ಯಾನ್ಮಾರ್ಗಾಗಿ ಭಾರತವು OperationBrahma ಆರಂಭಿಸಿದ್ದು, ಇದರಡಿ ಸಾಕಷ್ಟು ಪ್ರಮಾಣದ ಪರಿಹಾರ ಸಾಮಗ್ರಿಗಳನ್ನು ಕಳುಹಿಸಿಕೊಡುತ್ತಿದೆ.
ವಿಶ್ವದ ಪ್ರಬಲ ದೇಶಗಳು ಇತರ ದೇಶಗಳ ಮೇಲೆ ನಿಯಂತ್ರಣ ಸಾಧಿಸಲು, ಕೈಗೊಂಬೆ ಸರ್ಕಾರಗಳನ್ನು ರಚಿಸಲು ಹಲವು ವಿಧದ ಅಸ್ತ್ರಗಳನ್ನು ಬಳಸುತ್ತಿವೆ. ಆದರೆ ವಿವಿಧ ದೇಶಗಳಂತೆ ಭಾರತ ವಿಶ್ವದ ಯಾವುದೇ ದೇಶಕ್ಕೆ ತನ್ನ ಸೇನೆಯನ್ನ ಯುದ್ಧಕ್ಕಾಗಿಯೋ ಅಥವಾ ದಾಳಿಗಾಗಿ ಕಳಿಸಲಿಲ್ಲ. ಬದಲಾಗಿ ಭಾರತ ಪ್ರಪಂಚದ ಅನೇಕ ದೇಶಗಳಲ್ಲಿ ಸಂಕಷ್ಟಗಳು ಎದುರಾದಾಗ ಅವರ ಸಹಾಯಕ್ಕಾಗಿ, ರಕ್ಷಣೆಗಾಗಿ ತನ್ನ ಸೇನೆಯನ್ನ ಕಳುಹಿಸುತ್ತದೆ. ಜೊತೆಗೆ ಆರ್ಥಿಕ, ವೈದ್ಯಕೀಯ ಸೇರಿದಂತೆ ಎಲ್ಲ ರೀತಿಯ ಮಾನವೀಯ ನೆರವನ್ನು ಭಾರತ ಪ್ರಪಂಚದ ಅನೇಕ ರಾಷ್ಟ್ರಗಳಿಗೆ ನೀಡ್ತಾ ಬಂದಿದೆ ಅನ್ನೋದು ಭಾರತೀಯರಾದ ನಮಗೆಲ್ಲರಿಗೂ ಹೆಮ್ಮೆಯ ವಿಷಯ.